ಹಾಯ್, ಹಲೋ, ನಮಸ್ತೆ, welcome back to my channel Family Traveller Kannada. So ನಮ್ಮ ಜರ್ನಿ ಈಗ ಮಸಿನಗುಡಿಯಿಂದ ಊಟಿಗೆ ಪಯಣ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಲಾಸ್ಟ್ ವಿಡಿಯೋನಲ್ಲಿ ನೀವು ನೋಡಿರ್ಬೋದು ಆ್ಯಕ್ಚುಲಿ Masingudi ಸಫಾರಿ ಹೇಗಿತ್ತು, ಎಷ್ಟೆಷ್ಟು ಪ್ರಾಣಿಗಳು ನಾವು ಲೈವ್ ಆಗಿ ನೋಡಿದ್ವಿ, ಎಷ್ಟು ಹತ್ತಿರದಿಂದ ನೋಡಿದ್ವಿ ಅಂದ್ಬಿಟ್ಟು. It's really very wonderful ಆಗಿತ್ತು. ಸೊ ನಡೀರಿ ಹೊರಡೋಣ. ಸೊ ಈಗ ಇಲ್ಲಿಂದ ಮಸಿನಗುಡಿಯಿಂದ ooty, ನಿಜವಾಗ್ಲೂ ಆ nature ವ್ಯೂ ಅಂತೂ ಸೀರಿಯಸ್ಲಿ it's A wonderful. ನಿಜವಾಗ್ಲೂ ಹೋಗ್ತಾ ಇದ್ರೆ ನಿಜವಾಗ್ಲೂ ಸೂಪರ್ ಆಗಿದೆ. ಸೊ ಆನ್ the way ಆಗಲೇ ಹೋಗ್ತಾ ಒಂದು ಫುಲ್ಲು ಈಗ ನಮ್ಮೂರ ಕಡೆ ಎಲ್ಲ ಕುರಿ ಮಂದೆ ಎಲ್ಲ ಹೆಂಗೆ ಹೋಗ್ತಾ ಆ ಥರ ನೀವು ನೋಡ್ತಾ ಇರ್ಬೋದು ಜಿಂಕೆಗಳ ಮಂದೆ. ಬಾ ಬಾ ಬಾ, ಫುಲ್ ಏಕ ಲೈನಾಗಿ ಹೋಗ್ತಾ ಇದಾವೆ ಅವರು ಫುಲ್ಲು. ಇಲ್ಲೇ ರೋಡ್ ಪಕ್ಕನೇ ಹೋಗ್ತಾ ಇದೆ, ಏನು ಆರಾಮಾಗಿ, ಭಯ ಇಲ್ಲ ಏನಿಲ್ಲ, ಆರಾಮಾಗಿ ಹೋಗ್ತಾ ಇರೋದು. ಎಷ್ಟು ಜಿಂಕೆಗಳು ನೋಡಿ, ಅಪ್ಪ ಅಬ್ಬ ಅಬ್ಬ, ಅಯ್ಯೋ ಅಯ್ಯೋ, ಓಹೋ, ಏನು ಎಷ್ಟು ದೂರದಿಂದ ಒಂದು ಅರ್ಧ ಕಿಲೋಮೀಟ್ರಿಂದ ಬರ್ತಾ ಇರೋರು, ಅಲ್ಲಿಂದ ಎಷ್ಟು ಏಕ ಫುಲ್ಲು ಜಿಂಕೆಗಳಲ್ಲಿ ನೋಡಿ. ವಾವ್, ಜಿಂಕೆ ಮಂದೆ, ಎಷ್ಟು ಜಿಂಕೆ ಇದೆ ಗುರು, ಬಾ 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 ಬಾ. ಸೊ ನಡೀರಿ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿಂದ full ghat section, actually full ಫಾರೆಸ್ಟಲ್ಲಿ ತುಂಬ ಚಿಕ್ಕ ರೋಡು. ಸೊ ಜಾಸ್ತಿ ಹಂಗಂತ ಅಂದ್ಬಿಟ್ಟು ಸ್ಪೀಡಾಗೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ನಮ್ಮ ಬೆಂಗಳೂರಲ್ಲಿ ನೈಸ್ ರೋಡಲ್ಲಿ ಬಂದಂಗಂತೂ ಅಲ್ಲ ಖಂಡಿತವಾಗ್ಲೂ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ವೆಹಿಕಲ್ಸ್ಗಳಿದೆ ಹೆಂಗೆ ಅಂತ ಅಂದ್ಬಿಟ್ಟು. ತುಂಬ ಸ್ಲೋ ಆಗಿ ಎವ್ರಿ, ನಾನು ಹೇಳ್ದಂಗೆ ಫುಲ್ forest ಏರಿಯಾ ಆಗಿರೋದ್ರಿಂದ ಎವ್ರಿ 1 or 2 ಕಿಲೋಮೀಟ್ರಿಗೆ ಒಂದೊಂದು ಹಂಪ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ನಾವು ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ರೋಡ್ ನೋಡಿ ಆ್ಯಕ್ಚುಲಿ. ಸೊ ಎಟ್ ಎ ಟೈಮಲ್ಲಿ ಆ್ಯಕ್ಚುಲಿ ಎರಡು ವೆಹಿಕಲ್ ಕೂಡ ಪಾಸ್ ಆಗೋದು ಡೌಟ್ ಆ್ಯಕ್ಚುಲಿ, ಯಾಕಂದರೆ ಒಂದು ಅಟ್ಲೀಸ್ಟ್ ರೋಡಿಂದ ಕೆಳಗಡೆ ಇಳಿಸ್ಲೇಬೇಕಾಗುತ್ತೆ. ಫುಲ್ಲು ಕಾಡಿನ ಮಧ್ಯೆ ನಮ್ಮ ಪಯಣ ಮಸಿನಗುಡಿಯಿಂದ ಊಟಿಗೆ. ಏನಂದರೆ ಈ ಥರ ಘಾಟ್ ಸೆಕ್ಷನಲ್ಲಿ ಗಾಡಿ ಓಡ್ಸೋಕ್ಕೆ ಮಜಾ ಇರುತ್ತೆ, ಬಟ್ ವೆಲ್ ಎಕ್ಸ್ಪೀರಿಯನ್ಸ್ಡ್ ಇರಬೇಕು. ಹೆಂಗೆ ಅಂದ್ರೆ ಹಂಗೆಲ್ಲ ಓಡ್ಸೋಕೆ ಹೋಗ್ಬಾರ್ದು. ತುಂಬಾ ಹೇಳಬೇಕು ಅಂದರೆ ತುಂಬ ಗಮನ ಇಟ್ಟು ಗಾಡಿ ಓಡಿಸ್ಬೇಕಾಗುತ್ತೆ. ಸೊ ಯಾರೇ ಆಗೋಗ್ಲಿ, ಸೊ ಹುಷಾರಾಗಿ ಓಡಿಸಿ, safe drive, don't drink and drive.
ಸೊ ನೋಡ್ಬೋದು ನಮ್ಮ ನೀಲಗಿರೀಸ್ ಬೆಟ್ಟಗಳು ಕಾಣ್ತಾ ಇದೆಯಾ? ವಾವ್, ಸೂಪರ್ ಆಗಿದೆ ಗುರು. ಫುಲ್ ಫಾಗು ನೀಟಾಗಿ ಹಂಗೆ ನೋಡಿ, ಅಲ್ಲಿ ಫುಲ್ ಫಾಗ್ ಇದೆ ಮೇಲೆ ಆ್ಯಕ್ಚುಲಿ. ವಾವ್, ಎಷ್ಟು ಕೆಳಗಡೆ ಇದೀವಿ, ಬೆಟ್ಟ ನೋಡು ಗುರು, ಏನು ಹೈಟ್ ಇದೆ. ಅಬ್ಬಾ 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 ಅಬ್ಬಾ, ಫುಲ್ಲು ದೊಡ್ಡದು. ಆ ಬೆಟ್ಟ ನಾವೀಗ ಹತ್ತಕ್ಕೆ ಹೋಗ್ತಾ ಇದೀವಿ. ಆ ಬೆಟ್ಟದ ಮೇಲೆ ಆ ಕಡೆಗೆ ooty. ವಾವ್, ನಿಜವಾಗ್ಲೂ ಸೀನಿಕ್ ಆಗಿದೆ. ಈಗ ವಿಡಿಯೋದಲ್ಲಿ ಹಿಂಗೆ ಕಾಣ್ತಾ ಇದೆ ಅಂದರೆ ನಿಮ್ಗೆ ಡೈರೆಕ್ಟಾಗಿ ನೋಡಿದ್ರೆ ಹಿಂಗೆ ಹೆಂಗಿರ್ಬೇಡ, ಸ್ವರ್ಗ ಸ್ವರ್ಗ ನಿಜವಾಗ್ಲೂ. ಒಂಥರ ಇವೆಲ್ಲ ಈ ಪ್ಲೇಸಸ್ ಎಲ್ಲ ಬಂದು ಒಂಥರ ಭೂಲೋಕದ ಸ್ವರ್ಗಗಳಂತಲೇ ಹೇಳ್ಬೋದು ನಿಜವಾಗ್ಲೂ ಹೇಳ್ತೀನಲ್ಲ. ನಿಜವಾಗ್ಲೂ ಅಲ್ಲಿನ ಒಂದು ವೆದರು, ಚಿಲ್ನೆಸ್ಸು, ಆ ಗ್ರೀನರಿ, ಪಾಪ ನಿಜವಾಗ್ಲೂ ಹೇಳ್ತೀನಲ್ಲ ಸೂಪರ್. ಆ nature ಹಂಗೆ ನಮ್ಮನ್ನು ಹೀಲ್ ಮಾಡಿಬಿಡುತ್ತೆ ಹಾಗೆ. ಸೀರಿಯಸ್ಲಿ ಕಳೆದೋಗ್ತೀವಿ ನಿಜವಾಗ್ಲೂ ಅಲ್ವಾ, ಆಗಿದೆ. ಸೊ ಬನ್ನಿ ಹಾಗೆ ನಮ್ಮ ಜರ್ನಿನ ಮುಂದುವರ್ಸೋಣ. ಸೊ ನೀವು ಕೂಡ ಒಂದು ಪ್ರಕೃತಿಯ ಸೌಂದರ್ಯನ ಸವಿತಾ ಬನ್ನಿ. ಯಾವಾಗಲೂ ಇನ್ನೊಂದೇನು ಗೊತ್ತಾ, ಈ ರೂಟ್ ಆಲ್ವೇಸ್ ಈಗ ooty ಅಂತ ಅಂದರೆ ಪ್ರತಿಯೊಬ್ಬರು ಆಲ್ಮೋಸ್ಟ್ ತುಂಬಾ ಟೂರಿಸಮ್ ಇರುತ್ತೆ ಹೇಳ್ತೀನಲ್ಲ. ಸೊ ಬೆಟ್ಟ ಹತ್ರ ಬರ್ತಾ ಇದ್ದಂಗೆ ಬರ್ತಾ ಇದ್ದಂಗೆ ಇನ್ನೂ ಸಖತ್ತಾಗಿ ಅನ್ನಿಸ್ತಾ ಇದೆ ನಿಜವಾಗ್ಲೂ. ತುಂಬ ಎಕ್ಸೈಟ್ ಆಗಿದೆ ಹೋಗ್ತಾ ಹೋಗ್ತಾ. ಸೊ ಇಲ್ಲಿ total around 36 hairpin ghat section ಇದೆ ಆ್ಯಕ್ಚುಲಿ. ಸೊ ಭಯಂಕರವಾಗಿದೆ ಮಾತ್ರ, ಸೂಪರ್. ಹಂಗೆ ನೋಡಿ ಯಾವ ಥರ ಇದೆ, ಎಷ್ಟು ಹೆಂಗೆ ಅನಿಸುತ್ತೆ ಅಂದರೆ, ಹಿಂಗೆ ನಾವು ನಾರ್ಮಲಾಗಿ ಸ್ಟ್ರೈಟ್ ಆಗುತ್ತೆ ನೋಡೋಕೆ, ಹಂಗೆ ತಲೆ ಎತ್ತಿ ನೋಡುವಾಗ ಅಷ್ಟು ಹೈಟಾಗಿಲ್ಲಿದೆ ಆ್ಯಕ್ಚುಲಿ ಬೆಟ್ಟ ಅಂತೂ ಸಕ್ಕತ್ತಾಗಿದೆ. ನಾವು ಬೆಟ್ಟದ ತಪ್ಪಲಿನಲ್ಲಿ ನಮ್ಮ ಪಯಣ ಇವಾಗ. ಇನ್ನೇನು ಸ್ವಲ್ಪ ಹತ್ರಲ್ಲಿ ಬೆಟ್ಟ ಹತ್ತಕ್ಕೆ ಶುರು ಮಾಡ್ತೀವಿ ಆ್ಯಕ್ಚುಲಿ. ಸೊ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಗುರು ಆ್ಯಕ್ಚುಲ್ ಒಂದು ಅಡ್ವೆಂಚರಸ್ ಸೈಕ್ ಟರ್ನ್ಗಳಿರೋದೆಲ್ಲ ಫುಲ್ಲು ಘಾಟ್ ಸೆಕ್ಷನ್ಸು ಭಯಂಕರ ಆಗಿರುತ್ತೆ. ಓನ್ಲಿ ಫಸ್ಟು ಸೆಕೆಂಡು ಅಲ್ಲೇ ಓಡಿಸೋದು, ಮೇ ಬಿ ಥರ್ಡ್ ಡೌಟು ನನಗೂ ಕೂಡ. ಸೊ ನಮ್ಮ ಜರ್ನಿ ಹೀಗೆ ಮುಂದುವರಿತಾ ಹೋಗುತ್ತೆ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. ಬಾಯ್ ಬಾಯ್, ಶುಭ ದಿನ.